ಕುಮಟಾ ತಾಲೂಕಿನ ಕಾಗಲ್ ಗ್ರಾಮ ಪಂಚಾಯಿತಿ ಕ್ರೀಡಾ ಮೈದಾನದ ಅಭಿವೃದ್ಧಿಗೆ ಮೀಸಲಿಟ್ಟ ಶೇ. 12ರಷ್ಟು ಹಣವನ್ನು ಅವ್ಯವಹಾರ ನಡೆಸಿದ ಬಗ್ಗೆ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಸ್ಪಂದಿಸಿಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಆಗೇರ್ ಅಸಮಾಧಾನ ವ್ಯಕ್ತಪಡಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿಗೆ 2017-18ರಲ್ಲಿ ಮುಖ್ಯಮಂತ್ರಿಗಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಿಡುಗಡೆಯಾದ 1 ಕೋಟಿ ರೂಪಾಯಿ ಅನುದಾನದಲ್ಲಿ 12 ಲಕ್ಷ ರೂಪಾಯಿ ಮೈದಾನಗಳ ಅಭಿವೃದ್ಧಿಗೆ ಮೀಸಲಿಡಲಾಗಿತ್ತು. ಅದರಲ್ಲಿ ಲೋಕೇಶ್ವರ ಲೋಕನಾಥ ಯುವಕ ಸಂಘ, ಗುಡ್ ಕಾಗಲ್ ಅಂಜುಮನ್ ಯುವಕ ಸಂಘ ಹಾಗೂ ದೇವಕಿ ಕೃಷ್ಣ ಯುವಕ ಸಂಘಕ್ಕೆ ತಲಾ 4 ಲಕ್ಷ ರೂಪಾಯಿ ಮೀಸಲಿಡಲಾಗಿತ್ತು. ಆದರೆ ಇವುಗಳ ಪೈಕಿ ಯಾವ ಸಂಘಗಳಿಗೂ ಸ್ವಂತ ಜಮೀನು ಇರಲಿಲ್ಲ. ಅಲ್ಲದೆ ಗ್ರಾಮ ಪಂಚಾಯಿತಿಯ ಮೈದಾನಕ್ಕೂ ಇಲ್ಲ. ಆದರೂ ದೇವಕಿ ಕೃಷ್ಣ ಯುವಕ ಸಂಘದ ಹೆಸರಿನಲ್ಲಿ 4 ಲಕ್ಷ ರೂಪಾಯಿ ಕಾಮಗಾರಿಯಾಗಿದೆ ಎಂದು ಅವ್ಯವಹಾರ ಮಾಡಲಾಗಿದೆ ಎಂದು ಆರೋಪಿಸಿದರು. ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಗೋವಿಂದ ಬಿ ಚಪ್ಪರ್ ಎನ್ನುವವರು ಕನಲೆ ಬಿಲ್ಗೆ 4 ಲಕ್ಷ ರೂಪಾಯಿ ಹಣ ಪಾವತಿಸಿದ್ದಾರೆ. ಇಲಾಖೆಯ Manikantha Pujari, Sanjeeva R Naik, engineer Anjali H Patil, PDO Naveen Naik, ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಶಶಿಕುಮಾರ ಪಾಂಡುರಂಗ ನಾಯ್ಕ್ ಹಾಗೂ ಗುತ್ತಿಗೆದಾರ ರಾಘವೇಂದ್ರ ಸದಾನಂದ ನಾಯ್ಕ್ ಅವರು ಕೂಡ ಶಾಮೀಲಾಗಿದ್ದಾರೆ. ಈ ಎಲ್ಲ ವಿವರಗಳ ಸಮೇತವಾಗಿ ಕಳೆದ ಏಪ್ರಿಲ್ ತಿಂಗಳಲ್ಲಿ ಜಿಲ್ಲಾ ಪಂಚಾಯಿತಿಯ ಸಿಇಒ ಅವರಿಗೆ ದೂರು ನೀಡಿದರೂ ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಂಘದ ಅಡಿಯಲ್ಲಿ ಯಾವುದೇ ಮೈದಾನವಿಲ್ಲದೆ ಕಾಮಗಾರಿ ಮಾಡಲಾಗಿದೆ ಎಂದು ಹಣವನ್ನು ದುರುಪಯೋಗ ಮಾಡಿಕೊಳ್ಳಲಾಗಿದೆ. ಇದರೊಂದಿಗೆ ಉಳಿದ ಎರಡು ಸಂಘಗಳ ಹೆಸರಿನಲ್ಲಿಯೂ ಅವ್ಯವಹಾರ ನಡೆಯುತ್ತಿದ್ದು, ಸದ್ಯ ಅರ್ಜಿ ನೀಡಿದ ಬಳಿಕ ಕಾಮಗಾರಿ ನಿಂತಿದೆ. ದೇವಕಿ ಕೃಷ್ಣ ಸಂಘದ ಹೆಸರಲ್ಲಿ ನಡೆದ ಅವ್ಯವಹಾರಗಳ ಬಗ್ಗೆ ಜಿಲ್ಲಾ ಪಂಚಾಯತ್ನ ಸಿಇಒ ಅವರು ಸ್ಥಳ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಾಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 2017-18ರ ಸಾಲಿನಲ್ಲಿ 1 ಕೋಟಿ ಅನುದಾನ ನಮಗೆ ಮಂಜೂರಿಯಾಗಿರ್ತದೆ ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆಯಲ್ಲಿ. ಅದರಲ್ಲಿ 12% ಅಂತೆ 16 ಲಕ್ಷ, 12 ಲಕ್ಷ ರೂಪಾಯಿ ಮೈದಾನ, ಆಟದ ಮೈದಾನ ನಿರ್ಮಾಣಕ್ಕಾಗಿ ಕಾದಿರಿಸಲಾಗಿರ್ತದೆ. ಅದರಲ್ಲಿ ಮೂರು ಯುವಕ ಮಂಡಳಿ ಆಯ್ಕೆಯಾಗಿರ್ತದೆ. ಅದರಲ್ಲಿ ಒಂದು ದೇವಕಿ ಕೃಷ್ಣ ಯುವಕ ಸಂಘ ಫ್ಲಡ್ಲೈಟ್ ಆಟದ ಮೈದಾನ, ಮತ್ತೊಂದು ಗುಡ್ಕಾಗಲ್ ಅಂಜುಮನ್ ಯುವಕ ಸಂಘ ಫ್ಲಡ್ಲೈಟ್ ಆಟದ ಮೈದಾನ ಅಂತ ಹೇಳಾಗಿರ್ತದೆ. ಲೋಕೇಶ್ವರ ಲೋಕನಾಥ್ ಯುವಕ ಸಂಘ ಕಾಗಲ್. ಈ ಮೂರು ಯುವಕ ಮಂಡಳಿ ಹೆಸರಲ್ಲಿ 4-4 ಲಕ್ಷ ರೂಪಾಯಿ ಅಂತೆ ಹಣ ಮಂಜೂರಿಯಾಗಿರ್ತದೆ, ಕಾಮಗಾರಿ ಮಾಡಿರ್ತಾರೆ. ಆದರೆ ಈ ಒಂದು ಯುವಕ ಸಂಘಕ್ಕೆ ಯಾವುದೇ ಆದಂಥ ಜಾಗ ಇರುವುದಿಲ್ಲ. ಇವರೊಂದು ಪ್ರಯೋಜನ ಮಾಡಿರ್ತಾರೆ, ದೇವಕಿ ಕೃಷ್ಣ ಯುವಕ ಸಂಘ ಫ್ಲಡ್ಲೈಟ್ ಆಟದ ಮೈದಾನ ನಿರ್ಮಾಣ ಅಂತ ಹೇಳಿ ಮಾಡಿ ಕೆಲಸನೇ ಮಾಡಿರುವುದಿಲ್ಲ. ಕೆಲಸ ಮಾಡದೆ 3 ಲಕ್ಷ, 4 ಲಕ್ಷದ ಅನುದಾನದಲ್ಲಿ 3,84,000ನ ಬಿಲ್ ಮಾಡ್ತಾರೆ ಅವರು. ಅದರಲ್ಲಿ ಏಳು ಜನ ಎದುರುದಾರ ಇರ್ತಾರೆ. ಗೋವಿಂದ್ ಬಿ ಚಪ್ಪರ್ ಅಂತೇಳಿ ಕಾರ್ಯನಿರ್ವಾಹಕ ಅಭಿಯಂತರು, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ, ಕಾರವಾರ. ಇವರು ಹಣವನ್ನು ಕೊಟ್ಟಿರುವಂಥ ಅಧಿಕಾರಿಯಾಗಿರ್ತಾರೆ. ಈಗ ಅವರು ಹಾಲಿ ರಿಟೈರ್ಡ್ ಅಂತ ಹೇಳ್ತಾ ಇದ್ದಾರೆ ಅವರು. ನಂತರ ಎರಡನೆಯವರು ಸಂಜೀವ್ ಆರ್ ನಾಯ್ಕ್, ಸಹಾಯಕ ಕಾರ್ಯನಿರ್ವಾಹಕ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗ, ಕುಮಟಾ ಇವರಾಗಿರ್ತಾರೆ. ಮೂರನೆಯವರು ಇವರು ಜಾಗಕ್ಕೆ ಹೋಗಿ ನಾನು ನೋಡಿದ್ದೀನಿ ಅಂತ ಹೇಳಿರ್ತಾರೆ. ಅವರು ಕಾಮಗಾರಿ ಹೋಗಿ ಅಂದಾಜು ಪತ್ರವನ್ನು ತಯಾರು ಮಾಡಿರ್ತಾರೆ. ಮೂರನೆಯವರು ಮಣಿಕಂಠ ಬಿ ಪೂಜಾರಿ, ಇಂಜಿನಿಯರ್, ಪಂಚಾಯತ್ ರಾಜ್ ಇಂಜಿನಿಯರ್ ವಿಭಾಗ, ಕುಮಟಾ. ಇವ್ರೇನು ಹೇಳ್ತಾರೆ ಅಂದರೆ, ಅವರು ತಮ್ಮ ಪತ್ರಿಕೆಯಲ್ಲಿ, ಕಾಮಗಾರಿ ಪತ್ರಿಕೆಯಲ್ಲಿ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು, ಅಂದರೆ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಅಂದರೆ ದೇವಕಿ ಕೃಷ್ಣ ಯುವಕ ಸಂಘದ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ನಾನು ಅಂದಾಜು ಪತ್ರಿಕೆಯನ್ನು ರೆಡಿ ಮಾಡಿದ್ದೀನಿ ಅಂತ ಹೇಳಿರ್ತಾರೆ. ಇನ್ನು ಐದನೆಯವರು ಯಾರು? ನಾಲ್ಕನೆಯವರು ಅಂಜಲಿ ಎಚ್ ಪಾಟೀಲ್ ಅಂತೇಳಿ. ಇವರು ಸಹಿತ ಇಂಜಿನಿಯರ್ ಆಗಿರ್ತಾರೆ. ಗುಡ್ಕಾಗಲ್ ಅಂಜುಮನ್ ಯುವಕ ಸಂಘ ಫ್ಲಡ್ ಲೈಟ್ ಆಟದ ಮೈದಾನ ನಿರ್ಮಾಣದ ಸ್ಥಳಕ್ಕೆ ಹೋಗಿ, ಅವ್ರಿಗೆ ಜಾಗನೇ ಇಲ್ಲ, ಅದರ ಸ್ಥಳಕ್ಕೆ ಹೋಗಿ ನಾನು ಅಂದಾಜು ಪತ್ರಿಕೆಯನ್ನು ತಯಾರಿ ಮಾಡಿದ್ದೀನಿ ಅಂತ ಹೇಳಿರ್ತಾರೆ. ಇನ್ನು ಐದನೇವರು ಅಂದರೆ ನವೀನ್ ನಾಯ್ಕ್, ನಮ್ಮ ಪಂಚಾಯತ್, ಗ್ರಾಮ ಪಂಚಾಯತ್ ಕಾಗಲ್ನ PDO ಅವರು. ಕಾಮಗಾರಿ ಪ್ರಾರಂಭವಾಗುವ ಪೂರ್ವದಲ್ಲಿ, ಕಾಮಗಾರಿ ಮುಗಿದ ಮೇಲೆ ಕಾಗಲ್ ಪಂಚಾಯತಲ್ಲಿ ಆಗಿದೆಯೋ, ಕ್ರಿಯಾಯೋಜನೆ ಪ್ರಕಾರ ಆಗಿದೆಯೋ ನೋಡುವಂಥ ಹೊಣೆಯನ್ನು ಹೊತ್ತಿರ್ತಾರೆ ಅವರು. ಅದರ ನಂತರ ಇವರು ಅಧ್ಯಕ್ಷರು ಶಶಿಕುಮಾರ್ ಪಾಂಡುರಂಗ ನಾಯ್ಕ್ ಅಂತ ಆಗಿನ ಕಾಲದ ಅಧ್ಯಕ್ಷರು. ಇವರು ಸಹಿತ ಜವಾಬ್ದಾರಿ ಅಂದರೆ ಕಾಗಲ್ ಪಂಚಾಯತಲ್ಲಿ ಕ್ರಿಯಾಯೋಜನೆ ಪ್ರಕಾರ ಕಾಮಗಾರಿ ನಡೆದಿದೆಯೋ, ಇವರಿಬ್ಬರು ಆ ಜವಾಬ್ದಾರಿನ ಹೊತ್ತಿರ್ತಾರೆ. ಆದರೆ ಇವ್ರು ಯಾರು ಈ ಜವಾಬ್ದಾರಿನ ಮಾಡಿರಲ್ಲ. ಈ ಅಷ್ಟು ಅಧಿಕಾರಿಗಳು ಏನು ಮಾಡಿರ್ತಾರೆ ಅಂದರೆ ಸುಳ್ಳು ಫೋರ್ಜರಿ ಕ್ರಿಯಾಯೋಜನೆ ಮಾಡಿಕೊಂಡು ಫೋರ್ಜರಿ ಬಿಲ್ಲನ್ನು ಮಾಡಿಕೊಂಡು ಗುತ್ತಿಗೆದಾರನಾದ ರಾಘವೇಂದ್ರ ಸದಾನಂದ ಗುನಗಾಯಿ ಇವರಿಗೆ ಹಣವನ್ನು ಕೊಟ್ಟಿರ್ತಾರೆ. ನಮ್ಮ ಒತ್ತಾಯ ಇಷ್ಟೇ. ನಾವು ಜಿಲ್ಲಾಧಿಕಾರಿ, ನಾವು ಎರಡು ಅರ್ಜಿನೂ ಕೊಟ್ಟಿದ್ದೆ. ಮೊದಲು 2023ರಲ್ಲಿ ಫಸ್ಟ್ ಅರ್ಜಿಯನ್ನು ಕೊಟ್ಟಿದ್ದು 18/9/2023ರಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಕುಮಟಾ ಅವರಿಗೆ ಕೊಟ್ಟಿದ್ದೆ, ಯಾವುದೇ ಕ್ರಮ ತಗೊಂಡಿಲ್ಲ. ಅದರ ನಂತರ 11/3/2024ಕ್ಕೆ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ, ಕುಮಟಾ ಇವರಿಗೆ ಸಹಿತ ದೂರು ನೀಡಿದೆ, ಇನ್ನೂರಿಗೆ ಯಾವುದೇ ಕ್ರಮ ಆಗಿಲ್ಲ. ಇದರ ನಂತರ 4/4/2025ಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಾರವಾರ CEO ಅವರಿಗೂ ಸಹಿತ ದೂರನ್ನು ಕೊಟ್ಟಿದೆ, ಇನ್ನೂವರೆಗೂ ಕ್ರಮ ಆಗಿಲ್ಲ. ನಾವೀಗ ಈ ಕಾಮಗಾರಿ, ನಮ್ಮದು ವಿಚಾರ ಇಷ್ಟೇ, ಈ ದುರುಪಯೋಗದ ಹಣವನ್ನು ವಾಪಸ್ ವಸೂಲಿ ಮಾಡಬೇಕು, ದಂಡದ 16% ಎಷ್ಟಂತ ದಂಡದ ಇದರಲ್ಲಿ ವಸೂಲಿ ಮಾಡಬೇಕು, ಇದರಲ್ಲಿ ಭಾಗಿಯಾದಂಥ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಸಪೋಸ್ ಜಿಲ್ಲಾಧಿಕಾರಿಗಳು ಸಹಿತ ಈ ಪ್ರಕರಣವನ್ನು ನೆಗ್ಲೆಕ್ಟ್ ಮಾಡಿದರೆ ನಾ ಈ ಪ್ರಕರಣ ಲೋಕಾಯುಕ್ತಗೆ ದೂರು ಕೊಡ್ತಾ ಇದ್ದೇನೆ.
Canara Plus News, Karwar.